Hi partners, welcome to money commitments. ಎಷ್ಟೇ ದುಡಿದ್ರೂ ಸಾಕಾಗದೇ ಇರೋ ಈ ಲೈಫಲ್ಲಿ ದುಡ್ದಿರೋದನ್ನ ಜೋಪಾನ ಮಾಡೋಕ್ಕೆ ನಾವು ಮಾಡೋ ಪ್ಲಾನಿಂಗ್ಸ್ ತುಂಬಾನೇ ಇರುತ್ತೆ. ಅದರಲ್ಲೂ ಸೇಫ್ ಅಂಡ್ ಸೆಕ್ಯೂರ್ ಆಗಿ ಇರೋ choices, time and interest rate ಹೇಗೆ ನಮ್ಮ ಸೇವಿಂಗ್ಸ್ನ ಬದಲಾಯಿಸುತ್ತೆ ಅನ್ನೋದನ್ನ ಲಾಸ್ಟ್ ವಿಡಿಯೋನಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಇದರಲ್ಲಿ ನಮಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂಡ್ ಭಯ ಪಡೋ ಚಾಯ್ಸ್ ಅಂದರೆ ಅದು ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್. ಏನೇನೋ ಹೇಳ್ತಾರೆ, ಹೇಗೇಗೋ ಹೇಳ್ತಾರೆ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಅನ್ನೋ ಥರ ಸ್ವಲ್ಪ ಅರ್ಥ ಆಗಿ ಸ್ವಲ್ಪ ಅರ್ಥನೇ ಆಗದೆ ಕನ್ಫ್ಯೂಷನ್ ಅಲ್ಲಿರೋ ಈ ಸ್ಟಾಕ್ ಮಾರ್ಕೆಟ್ನ ಸ್ವಲ್ಪ ಸ್ಲೋ ಅಂಡ್ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. Let's talk about it. ನಮ್ಗೇನಾದ್ರೂ ಒಂದು ಬೇಕು ಅಂದ್ರೆ ನಮ್ಮ ಹತ್ರ ಇರೋ ಒಂದನ್ನ ಕಳ್ಕೊಬೇಕಾಗತ್ತೆ. ಇದನ್ನೇ ವಿನಿಮಯ, ಎಕ್ಸ್ಚೇಂಜ್ ಆಫ್ ಥಿಂಗ್ಸ್ ಅಂತಾನೂ ಕರಿಬೋದು. ಎಲ್ಲ ಒಂದೇ ಥರ ಒಂದೇ ಸೈಜಲ್ಲಿ ಇರಲ್ವಲ್ಲ, ಸೊ ಒಂದೊಂದಕ್ಕೆ ಒಂದೊಂದು ವ್ಯಾಲ್ಯೂ ಫಿಕ್ಸ್ ಆಗಿ ಕಾಮನ್ ಆಗಿ ಎಕ್ಸ್ಚೇಂಜ್ಗೋಸ್ಕರನೇ ಉಟ್ಕೊಂಡಿದ್ದೆ ಈ ಕರೆನ್ಸಿ. ಇದು ಗೋಲ್ಡ್ ಸಿಲ್ವರ್ ಕಾಯಿನ್ ಅಂತ ಸ್ಟಾರ್ಟ್ ಆಗಿ ಕರೆನ್ಸಿವರೆಗೂ ಎವಾಲ್ವ್ ಆಗ್ತಾ ಇರುತ್ತೆ. ಮನುಷ್ಯನ್ಗೆ ಜ್ಞಾನ ಮತ್ತು ಆಸೆ ಜಾಸ್ತಿ ಆಗಿ ಕಂಫರ್ಟಬಲ್ ಲೈಫ್ ಸ್ಟೈಲ್ ಬದಲಾದಾಗ ಪಾಪ್ಯುಲೇಷನ್ ಕೂಡ ಅದಕ್ಕೆ ತಕ್ಕಂತೆ ಬದಲಾಗುತ್ತೆ. ನಮ್ಮ ಹತ್ರ ಇರೋ ವಸ್ತುಗಳು ಕಡಿಮೆ, ಡಿಮ್ಯಾಂಡ್ ತುಂಬಾನೇ ಜಾಸ್ತಿ ಆದಾಗ ಡಿಮ್ಯಾಂಡ್ಗೆ ತಕ್ಕಂತೆ ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕಾದ್ರೆ ಹುಟ್ಕೊಂಡಿದ್ದೆ ಈ ಇಂಡಸ್ಟ್ರಿಯಲ್ ರೆವಲ್ಯೂಷನ್, ಕೈಗಾರಿಕಾ ಕ್ರಾಂತಿ. ಕ್ರಾಂತಿ ಏನೋ ಸ್ಟಾರ್ಟಿಂಗ್ನಲ್ಲಿ ಚೆನ್ನಾಗೇ ಆಯಿತು, ಬಟ್ ಆಸೆ ಅನ್ನೋದೊಂದಕ್ಕೆ ನಿಲ್ಲಲ್ವಲ್ಲ, ಇನ್ನೂ ಜಾಸ್ತಿ ಪ್ರೊಡಕ್ಷನ್ ಮಾಡಬೇಕು, ಜಾಸ್ತಿ ಪ್ರಾಡಕ್ಟ್ಸ್ನ ಸೇಲ್ ಮಾಡಬೇಕು, ಅಟ್ಲೀಸ್ಟ್ ರನ್ ಮಾಡಬೇಕಂದ್ರೂ ಅಲ್ಲಿ ದುಡ್ಡಿನ ಅವಶ್ಯಕತೆ ತುಂಬಾನೇ ಇರ್ತಿತ್ತು. ದುಡ್ಡು ಎಲ್ಲಿರುತ್ತೋ ಅಲ್ಲಿ ಆಪರ್ಚುನಿಟೀಸ್ ಕೂಡ ಜಾಸ್ತಿನೇ ಕ್ರಿಯೇಟ್ ಆಗುತ್ತೆ. ಕೈಗಾರಿಕೆಗಳಿಗೆ ದುಡ್ಡು ಬೇಕಾದಾಗೆಲ್ಲ ಅಲ್ಲಿ ಅವ್ರ ಹತ್ರ ಇದ್ದ ಫಸ್ಟ್ ಆಪ್ಷನ್ ಸಾಲ ತಗೊಂಬರೋದು. ಸಾಲ ಎಷ್ಟಂತ ತರ್ತಾರೆ, ಸಾಲ ಸುಮ್ಮನೆ ಬರುತ್ತಾ? ಬಡ್ಡಿ ಕಟ್ಟಬೇಕು. ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ಸಾಲಕ್ಕೆ ಬಡ್ಡಿ ಕಟ್ಟಲೇಬೇಕು. ಒಂದೊಂದ್ಸರಿ ಬಿಸ್ನೆಸ್ಸಲ್ಲಿ ಬರೋ ಲಾಭಕ್ಕಿಂತ ಕಟ್ಟೋ ಬಡ್ಡಿನೇ ಜಾಸ್ತಿ ಆಗ್ತಿತ್ತು. ಹೇಳಿದ್ನಲ್ಲ, ದುಡ್ಡು ಎಲ್ಲಿರುತ್ತೋ ಆಪರ್ಚುನಿಟೀಸ್ ಕೂಡ ಅಲ್ಲೇ ಇರುತ್ತೆ ಅಂತ. ಸಾಲ ತಗೊಂಬಂದ್ರೆ ಬಡ್ಡಿ ಕಟ್ಟಬೇಕು, ಆದರೆ ಇನ್ನೊಬ್ರನ್ನ ಜೊತೆಗೆ ಸೇರಿಸ್ಕೊಂಡು ಬಿಸ್ನೆಸ್ ಮಾಡಿದ್ರೆ ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ಇಬ್ಬರಿಗೂ ಶೇರ್ ಆಗುತ್ತಲ್ಲ ಅಂತ ಪಾರ್ಟ್ನರ್ಶಿಪ್ ಫರ್ಮ್ ತಲೆ ಎತ್ತಿದ್ರೆ ಹತ್ತು ಹದಿನೈದು ಜನ ಸೇರ್ಕೊಂಡ್ ಮಾಡೋ ಬಿಸ್ನೆಸ್ ಅಸೋಸಿಯೇಷನ್ಸ್ ಆದವು. ಕಂಪನೀಸ್ ಗ್ರೋತ್ ಆಗಿ ಹೆಚ್ಚು ಹೆಚ್ಚು ಇನ್ವೆಸ್ಟ್ಮೆಂಟ್ಸ್ ಬೇಕಾದಾಗ ಇನ್ವೆಸ್ಟ್ಮೆಂಟ್ ಮಾಡೋರ್ ನಂಬರ್ ಕೂಡ ಇನ್ಕ್ರೀಸ್ ಆಗಿ ಈ ಬಿಸ್ನೆಸ್ ವರ್ಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಅಂಡ್ ಇನ್ವೆಸ್ಟರ್ ಅನ್ನೋ ಜರ್ನಿ ಕೂಡ ಸ್ಟಾರ್ಟ್ ಆಯಿತು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಹೋಲ್ ಕಂಪ್ನಿಗೆ ಬೇಕಾಗಿರೋ ಬಂಡವಾಳ ಆರ್ ಇನ್ವೆಸ್ಟ್ಮೆಂಟ್ ಅನ್ನೋದು ಕಂಪ್ಲೀಟ್ ಪಿಜ್ಜಾ ಆದರೆ ಅದರಿಂದ ಕಟ್ ಮಾಡಿರೋ ಒಂದು ಪೀಸ್ನ ಒಂದು ಶೇರ್ ಅನ್ಬೋದು. ಹಾಗೆ ಎಷ್ಟು ಪೀಸ್ ಮಾಡ್ತೀವೋ ಅಷ್ಟು ಶೇರ್ಸ್ ಅಂತ ಲೆಕ್ಕ. ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಬೇಕಾದಾಗ ಒಬ್ಬರೇ ಇನ್ವೆಸ್ಟ್ಮೆಂಟ್ ಮಾಡೋದು ಕಷ್ಟ, ಅದೇ ಒಂದು ಲಕ್ಷ ಜನ ನೂರು ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋದು ಈಸಿ.
ಇನ್ವೆಸ್ಟ್ ಏನೋ ಮಾಡ್ಬೋದು, ಬಟ್ ಅದರಿಂದ ರಿಟರ್ನ್ಸ್ ಹೇಗೆ ಬರುತ್ತೆ ಅನ್ನೋ ಡೌಟ್ ಕೂಡ ಬರುತ್ತಲ್ವಾ? ಎಸ್, ಕಂಪನಿ ಗ್ರೋತ್ ಆದರೆ ಅದಕ್ಕೆ ಲಾಭ ಕೂಡ ಬರುತ್ತೆ. ಆ ಲಾಭನ ಎಲ್ಲ ಶೇರ್ ಹೋಲ್ಡರ್ಸ್ಗೂ ಡಿವೈಡ್ ಮಾಡ್ತಾರೆ, ಅದನ್ನೇ ಡಿವಿಡೆಂಡ್ಸ್ ಅಂತಾರೆ. ಕಂಪನಿ ಗ್ರೋತ್ ಆದಾಗ ಶೇರ್ ವ್ಯಾಲ್ಯೂ ಕೂಡ ಜಾಸ್ತಿ ಆಗುತ್ತೆ, ಅದರಿಂದನೂ ಲಾಭ ಬರುತ್ತೆ. ಈ ಶೇರ್ಸ್ ಏನೋ ತಗೊಂಡ್ರು, ತಗೊಂಡ್ಮೇಲೆ ಒಂದಿನ ಮಾರಲೇಬೇಕಲ್ವಾ? ಸೊ ಅವಾಗ ಹುಟ್ಕೊಂಡಿದ್ದೆ ಸ್ಟಾಕ್ ಎಕ್ಸ್ಚೇಂಜ್, ಷೇರು ವಿನಿಮಯ. ಹಳೆ ಕಾಲ ಸಂತೆಯಲ್ಲಿ ಮರದ ಕೆಳಗಡೆ ಮಾರೋದು ತಗೊಳ್ಳೋದು ಮಾಡ್ತಿದ್ರು. ಅದೇ ಒಂದು ಸಿಸ್ಟಮ್ ಆಗಿ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಬಾಂಬೆನಲ್ಲಿ ಪ್ರೇಮ್ಚಂದ್ ರಾಯ್ಚಂದ್ ಅನ್ನೋರು ಆಲದ ಮರದ ಕೆಳಗಡೆ ಸ್ಟಾಕ್ ಎಕ್ಸ್ಚೇಂಜ್ನ ಸ್ಟಾರ್ಟ್ ಮಾಡ್ತಾರೆ. ಒಂದು ಕಡೆ ಈ ವ್ಯಾಪಾರ ಜಗತ್ತು, ಬಿಸ್ನೆಸ್ ವರ್ಲ್ಡ್ ಮಾಡರ್ನ್ ಆಗಿ ಗ್ರೋತ್ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಸ್ಟಾಕ್ ಎಕ್ಸ್ಚೇಂಜೇ ಒಂದು ಬಿಸ್ನೆಸ್ ಥರ ಡೆವಲಪ್ ಆಗಿ ಅಡ್ವಾನ್ಸ್ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ಆಗಿದೆ. ಬಿಸ್ನೆಸ್ಗೆ ಬೇಕಾಗಿರೋ ಇನ್ವೆಸ್ಟ್ಮೆಂಟ್ನ ಮಲ್ಟಿಪಲ್ ಟೈಪ್ಸಲ್ಲಿ ಅರೇಂಜ್ ಮಾಡ್ಕೋಬೋದು. ಬಟ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಲಿಸ್ಟ್ ಮಾಡಬೇಕಂದ್ರೆ ಅದನ್ನು ಕಂಪಲ್ಸರಿ I P O ಆಗಿ ಇಶ್ಯೂ ಮಾಡಬೇಕಾಗತ್ತೆ. I P O ಅಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್, ಮೀನ್ಸ್ ಆರಂಭಿಕ ಷೇರು ಬಿಡುಗಡೆ. ಫಸ್ಟ್ ಟೈಮ್ ಒಂದು ಕಂಪ್ನಿ ತನ್ನ ಶೇರ್ಸ್ನ ಪಬ್ಲಿಕ್ಗೆ ಕೊಡೋದು ಅಂತ. ಒಂದ್ಸರಿ I P O ಇಂದ ಶೇರ್ಸ್ ಅಲಾಟ್ ಆದರೆ ಅದನ್ನು ನಾವು ಬೈ ಆ್ಯಂಡ್ ಸೆಲ್ ಮಾಡ್ಬೋದು ಸ್ಟಾಕ್ ಎಕ್ಸ್ಚೇಂಜಲ್ಲಿ. ಅಟ್ ಪ್ರೆಸೆಂಟ್ ಇಂಡಿಯಾದಲ್ಲಿ ಎರಡು ಮೇಜರ್ ಸ್ಟಾಕ್ ಎಕ್ಸ್ಚೇಂಜ್ ಇದೆ. ಒಂದು B S E, Bombay stock exchange, ಮತ್ತೊಂದು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್. ಎರಡು ಮುಂಬೈನಲ್ಲೇ ಇರುತ್ತೆ. ಇದನ್ನ ಗೌರ್ಮೆಂಟ್ ನೋಡ್ಕೊಳ್ಳುತ್ತೆ. ಇದಕ್ಕಂತಾನೇ ಇರೋ ಸಂಸ್ಥೆ SEBI, Security and Exchange Board of India, under Finance Ministry. Stock ಎಕ್ಸ್ಚೇಂಜಲ್ಲಿ ಇವಾಗ ಇರೋ ಟೆಕ್ನಾಲಜಿಗೆ ನಾವು ಎಲ್ಲಿಂದ ಬೇಕಾದರೂ ಆಕ್ಟಿವಿಟೀಸ್ ಮಾಡ್ಬೋದು, ಎಲ್ಲಿಂದ ಬೇಕಾದರೂ ತಗೋಬೋದು, ಮಾರ್ಬೋದು. ಪ್ರೈಸ್ ತುಂಬಾನೇ ವಾಲೆಟೈಲ್ ಆಗಿ ಮೂವ್ ಆಗುತ್ತೆ. ಕೆಲವೊಮ್ಮೆ ಲಾಭ, ಕೆಲವೊಮ್ಮೆ ನಷ್ಟ, ಡೈಲಿ ವ್ಯಾಲ್ಯೂ ಚೇಂಜ್ ಆಗ್ತಾನೆ ಇರುತ್ತೆ. ವ್ಯಾಲ್ಯೂ ಜಾಸ್ತಿ ಆದಾಗ ಬುಲ್ ಅಂತಾರೆ, ಕಮ್ಮಿ ಆದಾಗ ಬೇರ್ ಅಂತಾರೆ. ಪ್ರಪಂಚದ ಎಷ್ಟೋ ದೇಶಗಳು ಈ ಸ್ಟಾಕ್ ಎಕ್ಸ್ಚೇಂಜ್ಗೆ ಕನೆಕ್ಟ್ ಆಗಿವೆ ಮತ್ತು twenty four into seven trades ಆಗ್ತಾನೆ ಇರುತ್ತೆ ಪ್ರಪಂಚದಲ್ಲಿ. ಶೇರ್ ವ್ಯಾಲ್ಯೂ ಹೇಗೆ ಕ್ರಿಯೇಟ್ ಆಗುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, let's take Kotak Mahindra Bank. ಇವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ I P O issue ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಅವಾಗ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇವಾಗ ಮೂವತ್ತೆಂಟು ವರ್ಷ ಆಗಿದೆ. ಇದ್ರ ವ್ಯಾಲ್ಯೂ ಎಷ್ಟಿರ್ಬೋದು ಗೆಸ್ ಮಾಡಿ. ಇದು ಆವರೇಜ್ ಆಗಿ ಮೂವತ್ಮೂರು percent C A G R rate ಅಲ್ಲಿ ಗ್ರೋತ್ ಆಗಿ ಮುನ್ನೂರು ಕೋಟಿ ಆಗಿದೆ. ಸಿ ಎ ಜಿ ಆರ್ ಅಂದ್ರೆ ಏನು, ವ್ಯಾಲ್ಯೂ ಹೇಗೆ ಕ್ರಿಯೇಟ್ ಆಗುತ್ತೆ ಅಂತ ಎಲ್ಲ ಡೌಟ್ ಇದ್ರೆ ಲಾಸ್ಟ್ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ವಾಚ್ ಮಾಡಿ. ಇನ್ನೊಂದು ಎಕ್ಸಾಂಪಲ್ ಇನ್ಫೋಸಿಸ್ದು. ನೈನ್ಟೀನ್ ನೈನ್ಟಿ ತ್ರೀನಲ್ಲಿ I P ಒಗೆ ಬಂದಾಗ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇವಾಗ ವ್ಯಾಲ್ಯೂ ಎಷ್ಟಿರ್ಬೋದು ಗೆಸ್ ಮಾಡಿ. ಇದು thirty percent C A G R L growth ಆಗಿ ಇಪ್ಪತ್ತು ಕೋಟಿ ವೆಲ್ತ್ನ ಕ್ರಿಯೇಟ್ ಮಾಡಿದೆ. ಇನ್ನೂ ಒಂದು ಎಕ್ಸಾಂಪಲ್ ಅಂದ್ರೆ ಅದು ರಿಲಯನ್ಸ್ ಕಮ್ಯುನಿಕೇಶನ್ಸ್. ಎರಡ್ ಸಾವಿರದ ನಾಲ್ಕರಲ್ಲಿ I P ಒಗೆ ಬಂದಾಗ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇವತ್ತು ಅದ್ರ ವ್ಯಾಲ್ಯೂ ಗೆಸ್ ಮಾಡಿ. ಇದು thirty six percent negative C A G R ಅಲ್ಲಿ ಡಿವ್ಯಾಲ್ಯೂ ಆಗಿ ಐವತ್ತೈದು ರೂಪಾಯಿ ಆಗಿದೆ, ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಲಾಸಲ್ಲಿ. ಯಾರಾದರೂ ರಿಲಯನ್ಸ್ ಕಮ್ಯುನಿಕೇಶನ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಸ್ ಆಗ್ತಿದ್ರು, ಬಟ್ ಮೂರು ಕಂಪ್ನಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವರು ಪ್ರಾಫಿಟಲ್ಲೇ ಇರ್ತಿದ್ರು. ಸ್ಟಾಕ್ ಮಾರ್ಕೆಟಲ್ಲಿ ಬೇಜಾನ್ ಕಂಪ್ನೀಸ್ ಇದೆ ಮತ್ತು ಆಪರ್ಚುನಿಟೀಸ್ ಕೂಡ ತುಂಬಾನೇ ಇರುತ್ತೆ. ನಾವು ಎವ್ರಿ ಟೈಮ್ ಕರೆಕ್ಟ್ ಆಗಿರಬೇಕು ಅಂತ ಏನಿಲ್ಲ, ನಾಲೆಡ್ಜ್ ಇದ್ದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ವೆಲ್ತ್ ಕ್ರಿಯೇಟ್ ಆಗುತ್ತೆ.
ಹಂಗಾದ್ರೆ ಇದನ್ನೆಲ್ಲ ಹೇಗೆ ತಿಳ್ಕೊಳ್ಳೋದು? ಸ್ಟಾಕ್ ಮಾರ್ಕೆಟಲ್ಲಿ ನಾವು ಹೇಗೆ ಇನ್ವೆಸ್ಟ್ಮೆಂಟ್ ಮಾಡೋದು? ಒಳ್ಳೆ ಕಂಪ್ನಿನ ಹೇಗೆ ಸೆಲೆಕ್ಟ್ ಮಾಡೋದು? ಇದಕ್ಕೆಲ್ಲ ಆನ್ಸರ್ ನಿಮ್ಮಲ್ಲೇ ಇರುತ್ತೆ. ನಾವೆಲ್ಲರೂ ಒಂದೇ ಕೆಲಸ ಮಾಡಲ್ಲ, ಮತ್ತು ಒಬ್ಬರೇ ಎಲ್ಲ ಕೆಲಸನೂ ಮಾಡೋಕ್ಕೂ ಆಗಲ್ಲ. ಡಿಫ್ರೆಂಟ್ ಪ್ರೊಫೆಷನ್ನಲ್ಲಿರೋ ನಮಗೆ ನಮ್ಮ ಪ್ರೊಫೆಷನ್ನಲ್ಲಿರೋ ಕಂಪ್ನೀಸ್ ಬಗ್ಗೆ ಗೊತ್ತೇ ಗೊತ್ತಿರುತ್ತೆ. ಫಾರ್ ಎಕ್ಸಾಂಪಲ್, ಸಾಫ್ಟ್ವೇರ್ ಇಂಜಿನಿಯರ್ಗೆ software companies Infosys, Wipro, T C S ಹೇಗೋ, ಪೇಂಟರ್ಗೆ ಪೇಂಟ್ ಕಂಪನೀಸ್ ಬಗ್ಗೆ ಗೊತ್ತೇ ಗೊತ್ತಿರುತ್ತೆ. ಯಾವ ಕಂಪ್ನಿ ಪ್ರಾಡಕ್ಟ್ ಚೆನ್ನಾಗಿದೆ ಅನ್ನೋದೇ basic knowledge for stock selection. Stock ಎಕ್ಸ್ಚೇಂಜಲ್ಲಿ list ಆಗಿರೋ ಕಂಪನೀಸ್ ಎಲ್ಲ ಏನೋ ಒಂದು ಇಂಡಸ್ಟ್ರಿನಲ್ಲೇ ಇರೋದಲ್ವಾ? ಸೊ ನಾವು ಕಂಫರ್ಟಬಲ್ ಆಗಿ ಕಂಪ್ನಿ ಬಗ್ಗೆ ತಿಳ್ಕೊಬೋದು. ಕಂಪನೀಸ್ ವ್ಯಾಲ್ಯೂಯೇಷನ್ ಹೇಗೆ, ಫಂಡಮೆಂಟಲ್ ಅನಾಲಿಸಿಸ್, ಟೆಕ್ನಿಕಲ್ ಅನಾಲಿಸಿಸ್, ಮಾರ್ಕೆಟಲ್ಲಿ ಬೈ ಅಂಡ್ ಸೆಲ್, ತುಂಬ ಟಾಪಿಕ್ಸ್ ಇದೆ ಕಲ್ತ್ಕೊಳ್ಳೋಕ್ಕೆ. ನಾವು ಯಾವುದೇ ಪ್ರೊಫೆಷನಲ್ಲಿದ್ರೂ ಎಲ್ಲರಿಗೂ ಸೂಟೇಬಲ್ ಆಗುತ್ತೆ ಈ stock market. ಸ್ವಲ್ಪ ಟೈಮ್ ಕೊಟ್ಟು ಪ್ಲ್ಯಾಂಡ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮ್ಮ ಸೇವಿಂಗ್ಸ್ನ ಚೆನ್ನಾಗಿ ಗ್ರೋತ್ ಮಾಡ್ಕೋಬೋದು. ಅಪ್ಕಮಿಂಗ್ ವೀಡಿಯೋಸ್ನಲ್ಲಿ ಎಲ್ಲದ್ರ ಬಗ್ಗೆನೂ ಮಾತಾಡೋಣ. ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ನಮಗೆ ಕಂಪಲ್ಸರಿಯಾಗಿ ಡಿಮ್ಯಾಟ್ ಅಕೌಂಟ್ ಬೇಕಾಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಆ್ಯಂಡ್ ಫಸ್ಟ್ ಕಮೆಂಟಲ್ಲಿ ಅಪ್ಸ್ಟಾಕ್ಸ್ ಡಿಮ್ಯಾಟ್ ಅಕೌಂಟ್ ಲಿಂಕ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಅಕೌಂಟ್ ಓಪನ್ ಮಾಡ್ಕೊಳ್ಳಿ. ಅಕೌಂಟ್ ಓಪನಿಂಗ್ ಫ್ರೀನೇ. ಅಕೌಂಟ್ ಹೇಗೆ ಓಪನ್ ಮಾಡ್ಬೇಕಂತನೂ ವಿಡಿಯೋ ಮಾಡ್ತೀವಿ. ನಿಮ್ಗೊಂದು ಗೊತ್ತಾ, ಬೆಂಗಳೂರಲ್ಲಿ ಕೂಡ ಒಂದು ಸ್ಟಾಕ್ ಎಕ್ಸ್ಚೇಂಜ್ ಇತ್ತು. ಅದ್ರ ನೇಮ್ ಗೊತ್ತಾದ್ರೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕರೆಕ್ಟ್ ಆನ್ಸರ್ ಹೇಳ್ತೀನಿ. ಸ್ಟಾರ್ಟಿಂಗಲ್ಲಿ ಒಂದು ಲೈನ್ ಹೇಳಿದ್ನಲ್ಲ, ಹೈ ಪಾರ್ಟ್ನರ್ಸ್ ಅಂತ. ಎಸ್, ಬಿಸ್ನೆಸ್ ಮಾಡೋರು ಬಿಸ್ನೆಸ್ ಪಾರ್ಟ್ನರ್ಸ್ ಆದ್ರೆ ಲೈಫ್ ಲಾಂಗ್ ಜೊತೆಗಿರೋರು ಲೈಫ್ ಪಾರ್ಟ್ನರ್ಸ್. ಈ ಮಿಡಲ್ ಕ್ಲಾಸ್ ಲೈಫಿಂದ ಆಚೆ ಹೋಗ್ಬೇಕು ಅಂತ ಒಂದೊಂದು ರೂಪಾಯಿನೂ ದುಡ್ದು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು ಅಂತ ಇರೋ ನಾವೆಲ್ಲ money making partners. Let start our money making journey, partners. For more personal financial knowledge videos, subscribe Money Commitments. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ವೆಲ್ ವಿಷರ್ ಕೂಡ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.